ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವತ್ತು ಏನು ತೋರ್ಸಕತ್ತೀನಂದ್ರೆ ಬ್ಯಾಗ ಹೊಲಿದು ನೋಡ್ರಿ. ಇದು ಜೀನ್ಸ್ ಪ್ಯಾಂಟ್. ನಿನ್ನೆ ಹಳೆ ಬಟ್ಟೆ ಜಾ ಹಳೆ ಬಟ್ಟೆ ಹೊಲ್ದೆ ಹೊಲಿದ್ರಾಗ ಟೈಮ್ ಹೋಗ್ಬಿಡ್ತ್ರಿ. ಅದು ಕಾಲು ಜೀನ್ಸ್ ಪ್ಯಾಂಟಿಂದು ಅವರು ಶಾರ್ಟ್ ಮಾಡ್ಕೊಂಡು ಹೋಗ್ಯಾರ ಅದು ಪ್ಯಾಂಟ. ಅದು ಕಟ್ ಮಾಡಿ ತೆಗೆದಿದ್ರು ಪ್ಯಾಂಟಿನೊಳಗೆ. ಯಾವ ಥರ ಬ್ಯಾಗ್ ಹೊಲಿತೀನಿ ಪೂರ್ತಿ ವಿಡಿಯೋ ನೋಡಿರಿ, ಮಿನಿ ಲಾಗ್ ನೋಡಿರಿ. ನಂದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಥರ ಯಾರಾದರೂ ಕಟ್ಟಿಂಗು ಟಿಚಿಂಗು ಬರಂಗಿಲ್ಲ ಅನ್ನೋರು ಕೂಡ ಈ ಥರ ಬ್ಯಾಗ್ ಹೊಲಿದು ಜೀವನ ಮಾಡ್ಬೋದು ನೋಡಿರಿ. ಒಬ್ಬೊಬ್ರು ಇದನ್ನೇ ಬಿಸ್ನೆಸ್ ಆಗಿ ತೊಗೊಂಡು ಎಷ್ಟೋ ಜನ ಅರ್ನಿಂಗ್ಸ್ ಮಾಡಕತ್ತಾರಿ. ಈ ಬ್ಯಾಗ್ ಕಟಿಂಗ್ದು ಸೈಜ್ ಏನು ನಾನು ಹೇಳಂಗಿಲ್ಲ ರೀ. ಅದು ಬ್ಯಾಕ್ ಪ್ಯಾಂಟ್ ಎಷ್ಟು ಕಟಿಂಗ್ ಉಳ್ದಿತ್ತು ನೋಡ್ರಿ, ಅಷ್ಟೇ ಇದು ಮಾಡತ್ತೀನಿ. ನನ್ನ ಸೈಡ್ ನೋಡಿರಿ, ನನ್ನ ಕ್ಲಾಸ್ ಚಾಲೂ ಐತ್ರಿ. ಕ್ಲಾಸ್ ಹುಡುಗಿ ಆಕಿನೂ ಸೀರೆ ಪಿಕೋ ಹಾಕೊಳಕತ್ತ ಹಾಕ್ಲಕತ್ತಾರಿ. ಹಾಗೆ ಈ ಕಡೆ ನಾನು ನಂದು ಇನ್ನು ನಾನು ಹೊಸ ಟೈಪ್ ತೋರಿಸ್ಬೇಕಂದ್ರೆ ಅವ್ರಿಗೆ ತೋರಿಸ್ಬೇಕ್ರಿ. ಈ ಬ್ಯಾಗ್ ಕಟಿಂಗ್ನು ಕೂಡ ಅವ್ರಿಗೆ ತೋರ್ಸಾಕತ್ತೀನಿ. ಹಾಗೆ ನೋಡ್ಕೊಳಕತ್ತಾರ ಆಕಿ ನೋಡ್ಕೋತು ಆ ಕಡೆ ಪಿಕೋ ಹಾಕ್ಲಕತ್ತಾರೆ. ಈ ಥರ ನೋಡ್ರಿ ನನ್ನ ಕ್ಲಾಸ್ ಚಾಲು ಆಗೋದು. ನಾನು ಈ ಕಡೆ ಟೀಚಿಂಗ್ ಮಾಡೋದು, ಅವ್ರು ಆ ಕಡೆ ಟೀಚಿಂಗ್ ಮಾಡೋದು, ಎಲ್ಲ ಥರ ಇರ್ಬೇಕ್ರಿ ಅವ್ರಿಗೆ ಮಾಹಿತಿ ಅಂತ. ಅವಳು ಹೋದರಿ ಬ್ಯಾಗ್ ಕಟಿಂಗ್ನು ಟೀಚಿಂಗ್ ಪೂರಾ ಮುಗೀತು ನೋಡ್ರಿ. ಬ್ಯಾಗ್ ಯಾವ ಥರ ಕಾಣಕತ್ತೈತೆ ಅಂತ ಪೈಪಿಂಗ್ ಕೊಟ್ಟೆ ರೀ. ಬ್ಲೂ ಇದ್ರ ಗುಲಾಬಿ ಕಲರ್ದು ಪೈಪಿಂಗ್ ಕೊಟ್ಟೀನಿ ರೀ. ಅದು ಹೆಂಗೆ ಕಾಣತೈತೆ ಏನೋ ವಿಡಿಯೋದಾಗ. ಇದು ಅಂತೂ ಟಿಫಿನ್ ಕ್ಯಾರಿಯರ್ ಇಡೋ ಇಟ್ಕೊಂಡು ಹೋಗಾಕ ಪೂಜೆಗೆ ಅದು ಎಲ್ಲ ಚೆನ್ನಾಗಿ ಅನಿಸ್ತೈತ್ರಿ. ಅಲ್ಲಿ ಒಬ್ಬಾಕಿ ಅವಿ <laughs> ಗುಲಾಬಿ ಹಿಡ್ಕೊಂಡು ನಿಂತಾರೆ, ಆಕಿ ನನಗೆ ಕೊಡ್ರಿ ಟಿಫಿನ್ ಬ್ಯಾಗ್ ಅನ್ನತ್ತಿ. ಇದು ನೋಡ್ರಿ ಬ್ಯಾಗ, ಇದು ಅಂತೂ ತೀರಾ ಚಂದ, ಎಲ್ಲದಕ್ಕೂ ಯೂಸ್ ಆಯ್ತು ನೋಡ್ರಿ ಇದು. ಯಾಕೆ ಇದು ಒಂದು ಪ್ಯಾಂಟಿಂದ ರೀ ಕಟ್ ಮಾಡಿ ಉಳ್ದಿದ್ದು, ಅದು ಎರಡು ಪ್ಯಾಂಟಿಂದ ರೀ. ಎರಡು ಪ್ಯಾಂಟಿನೊಳಗೆ ದೊಡ್ಡ ಬ್ಯಾಗ್ ಆಯ್ತು, ದೊಡ್ಡದು ಬ್ಯಾಗ್ ಐತ್ರಿ ಟಿಫಿನ್ ಕ್ಯಾರಿಯರ. ಇದು ಸಣ್ಣದು ಒಂದೇ ಪ್ಯಾಂಟಿಂದೊಳಗೆ ನೋಡಿರಿ. ನನ್ನೆಲ್ಲ ಇವೆಲ್ಲ ಸಾಮಾನುಗಳು ಡ್ರಾದೊಳಗೆ ಹೋಗಿಡ್ತಿದ್ದೆ ರೀ, ಮಷಿನ್ ಡ್ರಾದಾಗ. ಅದು ಸ್ಮೆಲ್ ಬರಾಕತ್ತಿದ್ರಿ, ಮೆಡಿಸಿನ್ ಸ್ಮೆಲ್ಲ ದಾರಕ್ಕೆಲ್ಲ ಬರಾಕತ್ತಿತ್ತು. ಹಾಗೆ ನಾನು ಹೊಲದ ಎಷ್ಟೆಲ್ಲ ಐಟಮ್ ಹಿಡಿತೈತೆ ನೋಡ್ರಿ ಇದು. ನನ್ನ ಮೆಟ್ರಲೆಲ್ಲ ಏನು ಮಾಡ್ತಾಯಿದ್ದೆ, ಈ ಥರ ಎಲ್ಲ ಚಿಕ್ಕ ಚಿಕ್ಕದೆಲ್ಲ ಸೂಜಿ, ಬಾಬಿನ, ಪೆನ್ಸಿಲು ಈ ಥರ ಎಲ್ಲ ನನ್ನ ವಸ್ತುಗಳನ್ನ ಡ್ರಾದಾಗ ಇಡಾಕತ್ತಿದ್ದೆ. ಆ ಪೂಟ್ ಅದು ರೀ, ಪೂಟ್ಗಳು ಅವು ಎಲ್ಲ ದಾರ ತೊಗೊಳಕ್ಕೆ ದಾರಗಳು ಏನು ಮಾಡತ್ತಿದ್ರು, ಅದಕ್ಕೆಲ್ಲ ಸುತ್ಕೊಂಡು ಸುತ್ಕೊಂಡು ಎಲ್ಲ ಒಂಥರ ಗದಾಡ್ ಬಿದಾಡ್ ಗದಾಡ್ ಬಿಡೋದು. ಕೈ ಹಾಕನ ಒಂದು ದಾರ ತೊಗೊಂಡು ಎರಡು ದಾ ಎರಡು ಕಡೆ ಹಿಂಗೆ ಬರಾಕತ್ತಿದ್ರು. ಇಷ್ಟೆಲ್ಲ ಮೆಟ್ರಲ್ಲ ಆ ದಾರದ ಬಾಕ್ಸ್ ಒಳಗೆ ಡ್ರಾದಾಗ ಇಡಾಕತ್ತಿದ್ದೆ ರೀ. ಈಗ ಅದ್ರ ದಶಿಂದ ಇದೊಂದು ಸಣ್ಣದೊಂದು ಕೈ ಕೈ ಚೀಲಗತ್ಲೆ ಆಯ್ತ್ರಲ್ಲ, ಈಗ ಅದ್ರೊಳಗೆ ನಾವು ಅಷ್ಟು ಇಡ್ಬೇಕಂತೇಳಿ ನಾನು ಅದು ವೇಸ್ಟಾಗಿ ಒಗಿ ಒಗೆದಿದ್ವಿ ಅಂದ್ರೆ ಹಾಗೆ ಹೋಗ್ತಿತ್ತು ರೀ. ವೇಸ್ಟ್ ಒಳಗನ ನಾ ಒಂದು ವಸ್ತು ಮಾಡಿ ಈ ಥರ ಸಂಗ್ರಹ ಸಂಗ್ರಹ ಮಾಡಿ ಇಡ್ಬೇ ಇಡ್ಬೋದು ನೋಡಿರಿ ಅನ್ನೋದಕ್ಕೆ ತೋರ್ಸಾಕತ್ತೀನಿ ರೀ. ಒಬ್ಬ ಇದು ಜೀನ್ಸ್ ಪ್ಯಾಂಟಿಂದ ಅರ್ಬಿ ಕೌದಿನೂ ಹೊಲ್ಯಾಕೆ ಬರೋದ್ರಿ. ಕಾಯಿನ್ಗಳು ಕೂಡ ಅದ್ರೊಳಗೆ ರೀ. ಯಾರ್ಯಾರು ಬಟ್ಟೆ ಕೊಡಕ್ಕೆ ಬಂದವ್ರು ಕಾಯಿನ ಕೊಟ್ಟಿದ್ರು. ಮತ್ತು ಹುಡು ಇಲ್ಲಿ ಯಾರ್ಯಾರು ಅಂಗಡಿಗೆ ಬಂದವ್ರು ಕೈಯಾಗ ಕೊಟ್ಟು ಕಾಯಿನ್ ಕೊಟ್ಟು ಅಲ್ಲೇ ತಾವೇ ಸಾಮಾನು ತೊಗೊಳಕತ್ತಾನ, ಅವು ಕೂಡ ಅಲ್ಲೇ ಇಡಾಕತ್ತಿದ್ದೆ ರೀ. ಈಗ ಕ್ಲಾಸ್ ಸ್ಟಾರ್ಟ್ ಮಾಡಿನೂ ಎಲ್ಲ ಕೈಗೆ ಸಿಗುವಂಗನ ಇದು ಆಗಕತ್ಬಿಟ್ಟವ್ರಿ ಅವು. ನಾನು ಒಬ್ಬಳೇ ಇರ್ತಿದ್ದೆ ಅವಾಗ ಏನಿಲ್ಲ, ಸೇಫ್ಟಿ ನಮ್ಮ ಸೇಫ್ಟಿಗರೆ ನಾವು ಇಡಬೇಕಲ್ಲ ಪರತ್ ಅಂತೇಳಿ ಅದ್ರೊಳಗೆ ಅದೊಂದು ಕೈ ಚೀಲ ತುಂಬ ಉಪಯೋಗ ಆಯ್ತು ನೋಡಿರಿ. ಈ ವಿಡಿಯೋ ಹೆಂಗೆ ಬರ್ತೈತೆ ಅಂತ ಗೊತ್ತಿಲ್ಲ. ಸೂಜಿ ಬ ಸೂಜಿ ಡಬ್ಬಿ ರೀ, ಇಡೀ ವಸ್ತುನ ಎಲ್ಲ ಡ್ರಾದಾಗ ಇಟ್ಬಿಟ್ಟಿದ್ದೆ. ಇನ್ನೊಂದು ಡ್ರಾ ಐತ್ರಿ, ಅದ್ರೊಳಗೆ ಒಂದು ಸ್ವಲ್ಪ ದಾರ, ಇದ್ರೊಳಗೆ ಒಂದು ಸ್ವಲ್ಪ ಸ್ವಲ್ಪ ದಾರ, ಮತ್ತು ಹುಕ್ಸು ಬಟನು ಅವು ಬೇರೆ ಇಟ್ಟಿದ್ದೆ ರೀ. ಕಾಯಿನ್ ನೋಡಿರಿ ಎಷ್ಟು ಅದಾವ ನನಗೆ ಗೊತ್ತಿಲ್ಲ ರೀ, ಅಲ್ಲೇ ಇಟ್ಬಿಡಾತಿದ್ದೆ ರೀ ಹಾಗೆ. ಪಾನ ರೀ, ಇದು ಪಾನ ಬೇಕು ರೀ, ಅದು ಮಷೀನ್ ಇದು ಮಾಡಕ್ಕೆ. ಎಲ್ಲ ಸಾಮಾನು ಒಂದ್ರಾಗ ಇಟ್ಟಿವಿ ಅಂದ್ರೆ ಗಲೀಜು ಗಲೀಜು ಕಾಣ್ತೈತೆ ಅಂತೇಳಿ ಇದೊಂದು ಸೆಪ್ರೇಟ್ ಸ್ಕೇಲ ಅಷ್ಟು ರೀ ಅದ್ರೊಳಗೆ ಇಟ್ಟಿದ್ದೆ. ಈಗ ಒಂದು ಸೆಪ್ರೇಟ್ ಆದಂಗೆ ಆಗ್ಬಿಡ್ತು ನೋಡಿರಿ, ಅದ್ರೊಳಗೆ ಇಡಾಕ ಚಲೋ ಆದಂಗೆ ಆಯ್ತು ರೀ ಬ್ಯಾಗ. ವಿಡಿಯೋ ಇಷ್ಟ ಆಯ್ತು ನೋಡಿರಿ. ಇದು ಪೆನ್ಸಿಲ್ ರೀ, ಪೆನ್ಸಿಲ್ ಕೂಡ ಅದ್ರಾಗ ರೀ, ಮಾರ್ಕರು ಪೆನ್ಸಿಲು ಅಷ್ಟು ರೀ ಅದ್ರಾಗ ಇಡಕತ್ತಿದ್ದೆ. ಹೆಂಗೆ ಇಷ್ಟ ಸಣ್ಣ ಕೈ ಚೀಲ ಇಷ್ಟು ಸಾಮಾನು ಹಿಡಿತೈತಿ ಅನ್ನೋದು ನನಗೆ ತ ಇದನ್ನೇ ಇದ್ದಿದ್ದಿಲ್ಲ ರೀ. ಮೊದಲೇ ಮಾಡಿ ಹಾಕಿ ಹಾಕಬೇಕು ಅನ್ನೋದು ಮೊದಲೆಲ್ಲ ನನ್ನ ಮಗ ಮಾಡ್ಯಾನ ರೀ, ಒಂದು ಸ್ವಲ್ಪ ಹಾಕಿಟ್ಟಾನ ರೀ, ಅವು ಆದ್ರೆ ಯೂಸ್ ಆಗ್ಯಾವ ರೀ. ಅಲ್ಲಿ ತೋರಿಸ್ತೀನಿ ರೀ ಅವನು ಮುಂದೆ ಬ ಮುಂದೆ ಬಂದಂಗೆ ನೋಡಕತ್ರಿ ಬೇಕಾದ್ರೆ ಎಷ್ಟು ಚಂದ ಮಾಡ್ಯಾನ ರೀ, ಅವನೇ ಹೊಲಿದಿಟ್ಟಾನ ರೀ. ನನ್ನ ಮಗ ಕೂಡ ಟೀಚ್ ಮಾಡ್ತಾನೆ ಸ್ವಲ್ಪ ಸ್ವಲ್ಪ. ಇದು ಬ್ಯಾಗ್ ನೋಡ್ರಿ, ಅದು ಬ್ಯಾಗ್ ಅಂತ ಟಿಫಿನ್ ಕ್ಯಾರಿಯರ್ ಆಯ್ತು. ಇದು ಒಂದು ಇಷ್ಟು ಹೆಲ್ಪ್ ಆಗಿ ಯೂಸ್ ಆದಂಗೆ ಆಯ್ತು ನೋಡ್ರಿ ಇದು. ನೋಡಿರಿ ಇವು ನನ್ನ ಮಗ ಹೊಲಿದಿಟ್ಟ ನೋಡ್ರಿ. ಅದೊಂದು ಇದು ಹಾಕ್ಲಕ್ಕ ರೀ, ಟಾಸ್ನಿಗಳು ಹಾಕಕ್ಕೆ ರೀ, ಗುಂಡ್ಪಿನ್ ಅಂತಿರ್ಲ, ಆ ಗುಂಡ್ಪಿನ್ ಹಾಕಕ್ಕೆ ಸೂಜಿ ಕ ತಳಗೆ ಬಿದ್ದು ಅಂದ್ರೆ ಕಾಲ ಚುಚ್ಕೋದಕ್ಕೆ ಸುಮ್ಮ ಅದ್ರ ಮ್ಯಾಗ ಮಷಿನ್ ಮ್ಯಾಗ ಕೂತ್ ಅಲ್ಲೇ ತುರುಕಿ ಬಿಡೋದಾಗ್ತೈತ್ರಿ ಅಂಟಿಸ್ಕೊಂಡಂಗೆ. ಅವು ಅದ್ರೊಳಗೆ ಬಾಬಿನ ಅದ್ರೊಳಗೂ ಕಾಯಿನ್ ಅದಾವೆ ರೀ, ಅದ್ರೊಳಗೂ ಇಟ್ಟೀನಿ ರೀ. ಇದು ಒಂದು ಚಂದ ಅನಿಸ್ತೈತೆ ಅಂತ ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಮಾಡಿ. ಮತ್ತು ಮಿನಿ ಲಾಗ್ ಇಷ್ಟ ಆಗ್ತೈತೆ ಅನ್ಕೋತೀನಿ ನೋಡಿರಿ.